ಊಟ ಅಂಕರ್ ಮಸ್ತ್ ಐತೆ. ಸ್ವಲ್ಪ ಹಂಗೆ ಗಾರ್ಡನ್ ಕಡೆ ಅಡ್ಡಾಡಿ ಕೇಸಿ ವಾಕಿಂಗ್ ಮಾಡಿ ಹೋಗ್ಬೇಕನ್ನೋ ಮನಸ್ಸು ಬರಕತೈತೆ. ಹಂಗೆ ಅಡ್ಡಾಡ್ಬೇಕು, ವಾಕಿಂಗ್ ಹೋಗಿ ಬರ್ತೀನಿ ನಾನು. ಯಪ್ಪ ಚಲೋ ಆತು ವಾಕಿಂಗ್ ಬಂದಲ್ಲೇ.
ಏ ಕುಮಾರ ನಿಂದ್ರು ಮರೆ, ಏ ಕುಮಾರ ನಿಂದ್ರು, ನಿಂದ್ರು ಕುಮಾರ.
ಅಯ್ಯೋ ಇವ ಬಸ್ಸು ಭೇಟಿ ಅಂದ್ಲೋ ಮಾರಾಯ. ಈಗ 2 ತಿಂಗಳಾತು ನಾ ಭೇಟಿಯಾಗಿಲ್ಲ ಅವಂಗ. ಈಗ 2 ತಾಸು ಮಾತಾಡೋನು ಬಿಡಲ್ಲ, ನನ್ನ ಜೀವನ ತಿಂತಾನ ಈಗ ಅವ. ನಾನು ನೋಡೋದು ಇಂಪಾರ್ಟೆಂಟ್ ಕೆಲಸ ಐತೆ, ಏನು ಮಾಡ್ಕೊಂಡು ತಪ್ಸಂತ ಹೆಂಗಾರ ಮಾಡ್ಕೇಸಿ ಓಡೋಗ್ತೀನಿ ನಾನು. ಇವಾಗ ಬಸ್ಸು ಬಂದು ಎಲ್ಲಿ ಜೀವನ ಓಡೋಗ್ತೀನಿ ಮೊದ್ಲು ನಾನು.
ಏ ಕುಮಾರ ಓಡ್ ಹೊಂಟಿಯಲ್ಲೋ ಕುಮಾರ. ಏ ಕುಮಾರ ಎಷ್ಟ್ ಹುಡುಗೋ ನಿನ್ನ ಒದರಾಕತ್ತೀನಿ, ನಿನ್ನ ಎಷ್ಟ್ ಒದರ್ಬೇಕು ನಿನ್ನ? ಹಾ
ಕಡಿಕು ಸಿಕ್ಕಬಿಟ್ಟಿಲ್ಲ ಮರ ನಾನು.
ಹಾ ಮತ್ತ ನಿನ್ ಹುಡ್ಕಾಕ ಬಂದಿನೋ ಮರ ನಾನು.
ಈಗ ನನಗೆ ಬೇರೆ ಭಾಳ ಇಂಪಾರ್ಟೆಂಟ್ ಕೆಲಸ ಐತೆ.
ಏ ಮರ 2 ತಿಂಗಳಾತ್ ನಿನ್ನ ಹುಡ್ಕಾಕತ್ತಿ, ಎಲ್ಲಿ ಸಿಕ್ಕೇ ಇಲ್ಲ ನೀನು. ಇನ್ನು 2 ತಾಸು ನಿನ್ ಬಿಡಂಗೇ ಇಲ್ಲ ನಾನು.
ಈಗ ಸಿಗ್ಬೇಕಾಯ್ತ ನನ್ನ ಹಣೆ ಬರಕ್ಕೆ ನೀನು. ನಂದು ಭಾಳ ಕೆಟ್ಟ ಸ್ಥಿತಿ ಅದೀನಿ ಮಾರಾಯ, ನಂಗೆ ಟೆನ್ಷನ್ ಭಾಳ ಐತಿ ಈಗ. ನಂಗೆ ಬಿಡುವ ಮಾರಾಯ, ತಡೆಯೋಕೆ ಆಗತ್ತಿಲ್ಲ, ನಾ ಹೋಗ್ತೀನಿ ಈಗ ನಾನು.
ಏನಾರ ಆಗೈತಿ ನಿನಗ? ಹಿಂಗ್ಯಾಕ್ ಮಾಡಾಕತ್ತಿ ನೀನು? ನಾ ಬಂದಿದ್ದ ನಿನಗೆ ಗೊತ್ತಾಗೋಲ್ಲನ?
ನೀ ಬಂದು ಗೊತ್ತೈತೆ ನನಗೆ, ಆದ್ರೆ ಇವತ್ತು ಬಿಡು ನನಗೆ, ಬೇಕಾದ್ರೆ ನಾಳೆ ನಿನಗೆ ಭೇಟಿ ಆಗ್ತೀನಿ ನನಗೆ.
ಹಾ ಏ 2 ತಾಸು ಮರ ನನ್ನ ಜೋಡಿ ಕಂಪ್ನಿ ಕೊಡ.
ಈಗ ಆಗಲ್ಲ ಬಸ್, ಒಟ್ಟು ನಂಗೆ ಜೀವ ತಿನ್ನೋಕೆ ಕೊಡು, ಒಟ್ಟು ಆಗಲ್ಲ ನಂಗೆ ನಿನ್ನ ಜೋಡಿ ಮಾತಾಡೋಕೆ ಈಗ. ನಾ ಹೋಗ್ತೀನಿ ಈಗ, ನಾನು ಹೋಗ್ತೀನಿ, ಮತ್ತೆ ಭೇಟಿ ಆಗ್ತೀನಿ ನನಗೆ.
ಯಾಕೋ ಹಿಂಗೆ ಮಾಡ್ಬೇಡು. ಏ ಮರ, ನಿನ್ನ 2 ತಿಂಗಳ ನಿನ್ನ ಹುಡುಕ್ಯಾಡಿ ಹುಡುಕ್ಯಾಡಿದ್ನಿ, ಎಲ್ಲಿದ್ದಿ ಗೊತ್ತಾಗ್ಲಿಲ್ಲ ನನಗ. ಈಗ ನಿನ್ನ ಬಡ್ಡಿ ಗಂಟ ಕೊಡಾಕತ್ ಬಂದಿನಿ, ಹಿಂಗ್ಯಾಕ್ ಮಾಡಾಕತ್ತಿ? ಅವಸರ ಬವಸರ ಯಾಕೆ ಮಾಡಾಕತ್ತಿ? ಆ
ಈಗ ನಾನು ಭಾಳ ಟೆನ್ಷನ್ ಇದ್ದೀನಿ, ನೀನು ಬಡ್ಡಿ ಕೊಡೋದೇ ಬೇಡ ನನಗೆ, ಬಡ್ಡಿನೂ ಕೊಡಬೇಡ, ನೀನು ಗಂಟನೂ ಕೊಡಕ್ಕೆ ಹೋಗ್ಬೇಡ ನನಗೆ.
ಎಲ್ಲ ಇವನ. ಏ ಮರ, ಬಡ್ಡಿ ಬೇಡ ಗಂಟು ಬೇಡ ಅಂತಂದ್ರೆ 2 ತಿಂಗಳಾತ್ ನೀನ್ ಹುಡುಕ್ಯಾಡಕತ್ತಿ.
ಈಗ ನನಗೆ ಬಿಟ್ಟರೆ ಸಾಕು ನೀನು, ನನಗೆ ಬಿಟ್ಟರೆ ಸಾಕು, ನನಗೆ ಅಷ್ಟು ನನಗೆ ತ್ರಾಸನೇ ಇದೆ ನನಗೆ ಬಿಟ್ಬಿಡು, ಒಟ್ಟು ನಂಗೆ ತ್ರಾಸು ಕೊಡೋಕೆ ಹೋಗ್ಬೇಡ.
ಆಯ್ತು. ಅಲ್ಲ ಇವ ಶೆಟ್ಟಿ ಕೆಟ್ಟ ಜಿಪುನ್ ಶೆಟ್ಟಿ ಇವ. ಇವ 1 ರೂಪಾಯಿ ಬಡ್ಡಿ ಬಿಡವಲ್ಲ, ಈಗ ಗಂಟನ ಬಿಡ್ತೀನಿ ಬಡ್ಡಿನೂ ಬಿಡ್ತೀನಿ ಅಂತಾನ. ಇವಾಗ ಏನ್ ತೆಲಿಗಿಲಿ ಕೆಟ್ಟೈತ ಏನಾಗೈತೆ ನೋಡುನು, ವಿಚಾರ ಮಾಡೋನು. ಆದ್ರ ಇವಂಗ ಈ ತಮನಿ ಬಡ್ಡಿ ಬೇಡ ಗಂಟು ಬೇಡ ಅಂತಾನಂದ್ರ ಇವಂಗ ಏನೋ ಒಂದ್ ಟೆನ್ಷನ್ಯಾಗ ಅದಾನ. ಆಯ್ತ್ ತಡಿ. ಅಲ್ಲ ಕುಮಾರ, ನೀ 1 ರೂಪಾಯಿನೂ ಬಡ್ಡಿ ಬಿಡವಲ್ಲ, ಈ ಗಂಟುನು ಬೇಡ ಅಂತಿ ಬಡ್ಡಿನೂ ಬೇಡ ಅಂತಿ, ನಿನಗೇನು ಹುಚ್ಚ ಗಿಚ್ಚ ಹಿಡ್ದೈತನ?
ಹಾಂ,
ಸೂರ್ಯ ಏನ ಪೂರ್ವಕ್ಕೆ ಹುಟ್ಟು ಬದ್ಲಿ ಪಶ್ಚಿಮಕ್ಕೆ ಏನ್ರ ಹುಟ್ಟ್ಯಾನ? ಹಾ
ಸೂರ್ಯ ಪೂರ್ವಕರ ಹುಟ್ಲಿ ಪಶ್ಚಿಮಕರ ಹುಟ್ಲಿ, ನನಗೆ ಹುಚ್ಚರ ಇಡ್ಲಿ, ಒಟ್ಟು ನನಗೆ ಬಿಡುವ ಮರ, ಬಿಟ್ಟು ಸಾಕೈತೆ ನನಗೆ. ನಂಗೆ ಟೆನ್ಷನೇ ಬೇರೆ ಐತೆ, ನನಗೆ ಯಾಕೆ ಜೀವ ತಿನ್ನಕತ್ತೀನಿ ಇವತ್ತು ನೀನು?
ಯಾಕು ಎಂತ ಟೆನ್ಷನ್ ಐತು, ನಾ ದೋಸ್ತ ಸಿಕ್ಕಿನಿ
ನನಗೆ ಹೇಳೋಕ್ಕಾಗಲ್ಲ ಟೆನ್ಷನ್ ಐತಿ ಈಗ, ನನಗೆ ಬಿಟ್ಬಿಡು ನೀನು.
ಹಿಂಗ.
ಹಾಂ,
ಕುಮಾರ, ನೀನ ತಿರುಪತಿಗೆ ನಾವು ಹರಿಪ್ರಿಯ ಎಕ್ಸ್ಪ್ರೆಸ್ನ್ಯಾಗ ರೇಲ್ನ್ಯಾಗ ಹೋಗು ಮುಂದ ನಮ್ಮ ಮಗ್ಲ ಸೀಟ್ನ್ಯಾಗ ಯಾರು ಕೂತಿದ್ ಹೇಳ? ಚೀನಾದವ ಕೂತಿದ್, ಚೀನಾದವ.
ಹೌದು.
ಅವ ಹಿಂಗ ನೊಣ ಹಿಂಗ ಬಡ್ಕೊಂಡ ಹಿಂಗ ಬಾಯ ಹಾಕೊಂಡ, ನೀ ಅದನ್ನ ಮಗ್ಲ್ ಕೂತ್ಕೊಂಡ್ ನೋಡ್ಕೊಂಡ ನೀನು ಹಂಗ ನೊಣ ಬಡ್ಕೊಂಡಿ ತಗೊಂಡ ಇದನ್ನ ಎಷ್ಟಕ್ಕೆ ತಗೋತಿ ಅಂತ ಕೇಳಿದ ಅಂತ ವ್ಯಾಪಾರ ಮಾಡುವಂತ ಶೆಟ್ಟಿ ನೀನ. ನೀ ನನಗ ಹೆಂಗ ರೊಕ್ಕ ಬಿಡಾಕತ್ತಿ?
ಹೌದು, ಕರೆಕ್ಟ್ ನೀ ಹೇಳೋದು. ಆದ್ರೆ ಈಗ ನನಗೆ ಬಿಡೋ, ನಿಂಗೆಲ್ಲ ಬಿಟ್ಟಿಲ್ಲ, ನಿಂಗೆ ಬಡ್ಡಿ ಬಿಟ್ಟಿನಿ, ಗಂಟು ಬಿಟ್ಟಿನಿ. ಹಾಂ, ಅದು ನಂಗೆ ಬಿಡೋಲ್ಲ ಮಾರಾಯ ನೀನು. ನನಗೆ ಯಾಕೆ ಜೋತಿದ್ದಿ ನೀನು?
ಒಂದ್ 2 ತಾಸು ದೋಸ್ತಿದೊಳಗೆ 2 ತಾಸು ಟೈಮ್ ಪಾಸ್ ಮಾಡ.
ಈಗ ಆಗಲ್ಲ ಒಟ್ಟು 2 ತಾಸಲ್ಲಿ 2 ನಿಮಿಷನೂ ಆಗಲ್ಲ ನನಗೆ. ಮೊದ್ಲು ನನ್ನ ಕೈ ಬಿಡು ನೀನು. ನೀನು ಜೋತಿನಕ್ಕೆ ಹೋಗ್ಬೇಡ ನನಗೆ, ಅದಕ್ಕೆ ಕೈ ಬಿಡು ನನಗೆ.
ಇವ ಕುಮಾರ್ ಅಂತರು ಬಡ್ಡಿನೂ ಬಿಟ್ಟ ಗಂಟುನು ಬಿಟ್ಟ, ಏನೋ ಟೆನ್ಷನ್ ಅದನ. ಇದೇ ಗಜ್ಜನ್ಯಾಗ ಇನ್ನೊಂದ್ 5,000 ರೂಪಾಯಿ ಸಾಲ ಕೇಳಿ ಅದೊಂದ್ 5,000 ರೂಪಾಯಿ ಸಾಲ ಲಾಭ ಪಡ್ಕೊಂಡ ಇವನ ಕೈ ಬಿಡ್ಬೇಕಿನ್ನ. ಏ ಕುಮಾರ,
ಏನು ಮತ್ತೇನು ನಿಂದು?
ಇನ್ನೊಂದ್ 5,000 ಸಾಲ ಕೊಡು, ಇನ್ನೊಂದ್ 5,000 ಸಾಲ ಕೊಡು, ಅಟ್ ಹರ್ಕತ್ ಅದಾವ.
ಹೌದಾ? ಈ 5,000 ಕೊಟ್ಟು ಬಿಟ್ಟು ಬಿಡ್ತೇನೆ ನೀನು?
ಹಾ, ನಿನ್ ಕೈಯೇ ಬಿಟ್ಬಿಡ್ತೀನಿ, 5,000 ರೂಪಾಯಿ ಕೊಟ್ಬಿಡು ದೌಡ.
ಆಯಿತು, ಕೊಡ್ತೀನಿ. 5,000 ಕೊಟ್ಟ ಮೇಲೆ ಬಂದು ಕೈ ಮೊದ್ಲು ನನಗೆ ಬಿಡು, ಭಾಳ ಪ್ರಶ್ನೆ ಅಂದೆ ನಾನು.
ನಿಂದು ಬಿಡ್ತೀನಿ ಮಾರ, 5,000 ರೂಪಾಯಿ ಕೊಡು ನನಗೆ ಮೊದಲು, ನಿನ್ ಕೈಯೇ ಬಿಡ್ತೀನಿ.
ಆಯ್ತು, ಕೊಡ್ತೀನಿ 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 ತಡಿ ಮರೆ.
ಸಿಕ್ತಪ್ಪ ಗಡಿ, ಇಂಥ ಚಾನ್ಸ್ ಯಾರು ಬಿಡ್ತಾರ್ರಿ? ಆ ಥರ 5,000 ರೂಪಾಯಿ ನನಗೆ ಖರ್ಚಿಗೆ ಆಕ್ಕವು. ಕುಮಾರ, ಅಲ್ಲಿ ಬಿಸ್ಲಾಗ ರೊಕ್ಕ ಕೊಡ ಬದ್ಲಿ ಇಲ್ಲಿ ನೆಳ ಕುಂತ ರೊಕ್ಕ ಕೊಡಾಕತ್ತ.
ಹಾಂ,
ಈಗಾರ ಸಮಾಧಾನದಿಂದ ಕೊಡ, ಬರೀ ಅವಸರ ಅವಸರ ಅಂತೀಯಲ್ಲೋ ಮರ ನೀ. ಎಂತ ಅವಸರ, ನಿನಗಿಂತ ಅವಸರ ಇರ್ತಾವ ನಮ್ಮ. ಆದ್ರೂ ದೋಸ್ತ್ ಸಿಕ್ಕನೆ 2 ತಿಂಗಳ ನಂತರ ಅಂತ ಹೇಳಿ ನಾನು ಕುಂತೀನಿ. ಬಾ ಕುಂಡ್ರ ಬಾ ಇಲ್ಲಿ.
ನನಗೇನು ಬಿಡಂಗೆ ಕಾಣಕತ್ತಿಲ್ಲ ನೀನು.
ಏನ್ ಬಿಡಂಗ ಕಾಣಂಗಿಲ್ಲ ಏನು, ನನಗೊಂದು 5,000 ರೂಪಾಯಿ ಕೊಡು, ಆಗ ಹೇಳಿಲ್ಲ ಹಂಗ. ತೆಗಿ ಅವ್ನ ಪರ್ಸ್ ನೀನು ತೆಗೆದು ಕೊಡಟ.
ಅಲ್ಲೂ ಇಷ್ಟೆಲ್ಲ ಕೊಟ್ರು ಮತ್ತೆ ರೊಕ್ಕ ಕೇಳಕತ್ತಿಲ್ಲ ನೀನು.
ಏ ನೀ ಪುಣ್ಯದ ಮದಿಯೋ ಮರ, ನೀ ಕುಬೇರ ಅದಿ ನೀನು.
ಆಯಿತು, ಅದೇ 5,000 ಕೊಟ್ಟ ಮೇಲೆ ಬಿಟ್ಟರೆ ಬಿಡ್ತಿಲ್ಲ ನನಗೆ.
ಏ ಬೇಕಾದಂಗ ಮರ.
ಏನಪ್ಪ ನನ್ನ ಜೀವ ತಿನ್ನಗತ್ತಿ, ನಂಗೆ ಸಾಕು ಸಾಕೈತೆ. ತಗೋ, ಬರ್ಲ ನಾನು ಹಂಗಾರೆ?
ಏ ಚಲೋ ಮಾಡಿದ್ಯೋ ಮರ ನೀ, ನಮ್ ಕಷ್ಟ ಕಾಲ್ದಾಗ ಆಯ್ತು ನೋಡಿ.
ಬರ್ತೀನಿ ಹಂಗಾರೆ. ಹಾಂ, ಬರ್ಲೇ ನಾನು? ನನ್ನ ತ್ರಾಸ ಮತ್ತೇನೋ ಮಾರಾಯ.
ಏ ಬಾರೋ ನೀನ ಕುಂತ ಹೋಗ್ಬಾ. ಕುಮಾರ, ಹಂಗ ಹೊಂಟ್ ಬಿಟ್ಟಿಲ್ಲ, ನಾಷ್ಟಾರ ಮಾಡಿಸ್ತೀನಿ ಬಾ, ರೊಕ್ಕ ಕೊಟ್ಟಿ.
ಹಾಂ, ನನಗೆ ನಾಷ್ಟ ಬೇಡ, ಈಗ ನಂಗೆ ನಾಷ್ಟ ಮಾಡೋಷ್ಟು ನನಗೆ ಇದಿಲ್ಲ, ಟೆನ್ಷನ್ ಭಾಳ ಐತೆ ನನಗೆ.
ಹ್ಮ್. ಏ
ನಾಷ್ಟ ಒಟ್ಟ ಬೇಡ ನನಗೀಗ. ಎಷ್ಟು ಕೇಳಿಲ್ಲ, ಈಗ ನಾನು ಹೋಗ್ತೀನಿ ಈಗ. ಹಾಂ
ನಿನ್ನ ಟೆನ್ಷನ್ ಬಡಿಲಿ, ಏನು ಸಮಸ್ಯೆ ಅನ್ನೋದರ ಹೇಳ ದೋಸ್ತದಿ ನಾನು.
ಹಾಂ,
ಯಾವಾಕ್ಯಾರ ಕೈಗೆ ಕೊಟ್ಟಾಳ ಮತ್ತ?
ಇಲ್ಲೋ, ಯಾರ ಕೈ ಕೊಟ್ಟಿಲ್ಲ, ಜಗಳನೂ ಇಲ್ಲ.
ಮತ್ ಮನ್ಯಾಗ ಜಗಾಡೇನ? ಮತ್ ಯಾಕೆ ಹಿಂಗ್ ಮಾಡಾಕತ್ತೀನಿ ನೀನು?
ನನಗೆ ಬಿಡು, ಅದೆಲ್ಲ ಯಾಕೆ ಕೇಳ್ತೆ? ನನಗೆ ಹೋಗೋದೈತಿ ಬಾರ್ ಅರ್ಜೆಂಟ್, ನನ್ನ ಕೈ ಬಿಡು ನೀನು.
ಏ ಅರ್ಜೆಂಟ್ ಇದ್ರೆ ನನಗೆ ಹೇಳಲಾರ್ದಂತೆ ಅಂತ ಅರ್ಜೆಂಟ್ ನಿಂದ.
ಇಲ್ಲ, ಆಗಲ್ಲ, ನಾನು ಹೋಗ್ತೀನಿ ಈಗ, ನಾನು ಕೈ ಬಿಡು ನೀನು, ಕೈ ಬಿಡಿ ನನಗೆ.
ಏ ಹಂಗ ಹೊಂಟಿ ಮರ.
ಯಪ್ಪ ಬಿಟ್ನಪ್ಪ, ನನಗೆ ಭಾಳ ಚಲೋ ಆತು ಇಲ್ಲಿ.
ಏ ಹೋಗುದು ಹೊಂಟಿ, ಇದ್ದ ಕತಿಯರ ಹೇಳಿ ಹೋಗ.
ಮತ್ತೇನೋ ನಿಂದು, ನನ್ನ ಜೀವ ತಿನ್ಬೇಡ, ಏನು ಹೇಳಿ ನಿನ್ಗೆ?
ಏ ಇದ್ದಿದ್ದು ಹೇಳಿ ಹೋಗ, ಕಡೆಕರ ಹೇಳ್ತಿಲ್ಲ. ಎಷ್ಟೆಲ್ಲ ರೊಕ್ಕ ಕೊಟ್ಟಿ, ನನಗೆ ಹೆಲ್ಪ್ ಮಾಡಿ ಎಲ್ಲಾ ಮಾಡಿ, ನನಗೆ ಮುಂದೆ ಹೇಳಲಾರ್ದ ಹೊಂಟಿಯಲ್ಲ ದನ ಕಾಯವನ.
ನಾನು ಚಾ ಅಂಗಡ್ಯಾಗ ಊಟ ಮಾಡಿ ಬಂದಿದ್ದೆ, ಬಜ್ಜಿ ಗಿಜ್ಜಿ ಎಲ್ಲ ತಿಂದಿದ್ದೆ.
ಹ್ಮ್ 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 ಹ್ಮ್
ತಿಂದ ಮೇಲೆ ಅಂತಂದ್ರೆ ನಾನು ಹಂಗೆ ವಾಕಿಂಗ್ ಮಾಡ್ಕೊಂತ ಬಂದೆ. ನಾನು ಈ ಗಾರ್ಡನ್ನೇ ವಾಕಿಂಗ್ ಮಾಡ್ಕೊಂಡು ಬಂದೆ.
ಹಿಂಗನ? ಹಾ
ಅಷ್ಟೊತ್ತು ನೀ ಕಂಡು ನನಗೆ ತಡಿಲಾದಷ್ಟು ಬ್ಯಾನೆ ಆಗತೈತೆ, ಒಟ್ಟು ಗುಡ್ರು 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 ಅನ್ನಾಗತೈತೆ.
ಹ್ಮ್ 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 ಹಿಂಗ ಹೋಗು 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 ಮರ, ನೀ ಇಟ್ಟು ಹೇಳಾಕಿಟ್ಟು ತಗೊಂಡೆ ಮರ.
ನನಗೆ ಎರಡಕ್ಕೆ ಅರ್ಜೆಂಟ್ ಬಂದಿತ್ತು ಮಾರಾಯ, ತಡೆಯೋಕ್ಕಾಗಲ್ದ್ರ ಕೈ ಬಿಡೋ ಮಾರಾಯ, ನನ್ನ ಜೀವತಿನಕ್ಕೆ ಹೋಗ್ಬಿಡೋ ಮಾರಾಯ ನೀನು. ಬಸ್ ಬಂದು ಎಲ್ಲಿ ಜೀವನ ರೋಡ್ ಹೋಗ್ತೀನಿ ಮತ್ತೆ ನಾನು.